ನಮಸ್ಕಾರ ಸ್ನೇಹಿತರೆ, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. I N D I A ಅಲಯನ್ಸ್ನಲ್ಲಿ ಭಾಯಿ ಭಾಯಿ ಅನ್ನೋ ಡಿ ಎಂ ಕೆ ಸರ್ಕಾರ ಈಗ Karnataka ದ ಸಿದ್ದು ಸರ್ಕಾರಕ್ಕೆ ಗುದ್ದೋಕೆ ಹೊಸ ಪ್ರಯತ್ನ ಮಾಡಿದೆ. Karnataka ಸರ್ಕಾರ ಬೆಂಗಳೂರಲ್ಲಿ ಹೊಸ Airport ಮಾಡೋದಾಗಿ ಘೋಷಣೆ ಮಾಡಿದ ಬಳಿಕ ಬೆಂಗಳೂರಿಂದ ಎಡವಿದ್ರೆ ಸಿಗೋ Hosur ಇನಲ್ಲಿ Stalin ತಾವು ಹೊಸ Airport ಮಾಡ್ತೀವಿ Tamilnadu ಲ್ಲಿ ಅಂತ ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ ದಕ್ಷಿಣದ ಎರಡು ಮಹಾರಾಜ್ಯಗಳ ನಡುವೆ Airport ಮಹಾಯುದ್ಧ ಶುರುವಾಗಿದೆ. ಹಾಗಿದ್ರೆ Hosur ಲ್ಲಿ Airport ಆದರೆ ಏನಾಗುತ್ತೆ? ಬೆಂಗಳೂರಿಗೆ ಏನಾದರೂ ಲಾಸ್ ಆಗುತ್ತಾ? ಬೆಂಗಳೂರಲ್ಲಿ ಈಗ ಆಲ್ರೆಡಿ ಇಂಟರ್ನ್ಯಾಷನಲ್ Airport ಇರುವಾಗ ವರ್ಲ್ಡ್ ಕ್ಲಾಸ್ನ ಎರಡೆರಡು ಟರ್ಮಿನಲ್ನ ಇಡೀ ದೇಶದಲ್ಲೇ ಬ್ಯೂಟಿಫುಲ್ ಆಗಿರೋ ಏರ್ಪೋರ್ಟ್ಗಳಿರುವಾಗ ಎರಡೂ ರಾಜ್ಯಗಳು ಮತ್ತೊಂದು Airport ಮಾಡೋಕೆ ಬಡಿದಾಡ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ಸಿದ್ದು ಐಡಿಯಾ ಹೈಜಾಕ್, Hosur ಲ್ಲಿ ಅಂತಾರಾಷ್ಟ್ರೀಯ Airport. ಸ್ನೇಹಿತರೆ, ಇತ್ತೀಚೆಗೆ ತಾನೇ ರಾಜ್ಯ ಸರ್ಕಾರ ಬೆಂಗಳೂರಲ್ಲಿ ಎರಡನೇ Airport ನಿರ್ಮಾಣ ಮಾಡಬೇಕು ಅನ್ನೋ ಕಡೆ ಹೆಜ್ಜೆ ಇಟ್ಟಿತ್ತು. ಆದ್ರೀಗ ಆ ಐಡಿಯಾವನ್ನ Tamilnadu ಹೈಜಾಕ್ ಮಾಡಿದೆ. ಬೆಂಗಳೂರಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಕೈಗಾರಿಕಾ ನಗರ Hosur ಇನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ಮಾಡೋಕೆ ಮುಂದಾಗಿದೆ. Tamilnadu ವಿಧಾನಸಭೆಯಲ್ಲಿ ಅಲ್ಲಿನ ಸಿಎಂ ಎಂ ಕೆ Stalin ಈ ಘೋಷಣೆಯನ್ನ ಮಾಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ Hosur ಹೆಚ್ಚಿನ ಹೂಡಿಕೆಗಳನ್ನು ಅಟ್ರಾಕ್ಟ್ ಮಾಡ್ತಾ ಇದೆ. ಇದನ್ನ ಪ್ರಮುಖ ಆರ್ಥಿಕ ಕೇಂದ್ರವನ್ನಾಗಿ ಮಾಡೋ ಗುರಿಯನ್ನ ಇಟ್ಕೊಂಡಿದ್ದೀವಿ. ಈಗ ಆಲ್ರೆಡಿ Hosur ಇನ ಹೊಸ ಮಾಸ್ಟರ್ ಪ್ಲಾನ್ ಮುಕ್ತಾಯದ ಹಂತದಲ್ಲಿದೆ. ಆದರೆ Hosur, ಕೃಷ್ಣಗಿರಿ ಮತ್ತು ಧರ್ಮಪುರಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಇನ್ನಷ್ಟು ಡೆವಲಪ್ಮೆಂಟ್ ಆಗಬೇಕು ಅಂದರೆ Hosur ಲ್ಲಿ ಇಂಟರ್ನ್ಯಾಷನಲ್ Airport ಸ್ಥಾಪಿಸೋದು ಅಗತ್ಯ ಅಂತ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಪ್ರತಿ ವರ್ಷ ಮೂರು ಕೋಟಿ ಪ್ರಯಾಣಿಕರನ್ನ ನಿಭಾಯಿಸೋ ಸಾಮರ್ಥ್ಯದ ಹೊಸ Airport ಬರುತ್ತೆ. ಎರಡು ಸಾವಿರ ಎಕರೆಗಳಷ್ಟು ವಿಸ್ತಾರದ ಜಾಗದಲ್ಲಿ ತಲೆ ಎತ್ತುತ್ತೆ ಅಂತ ವಿಧಾನಸಭೆಗೆ ಹೇಳಿದ್ದಾರೆ. Karnataka ಸರ್ಕಾರ ಬೆಂಗಳೂರಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕಾಗಿ ಭೂಮಿ ಹುಡುಕಾಟ ಶುರು ಮಾಡಿದ ಹೊತ್ತಲ್ಲೇ Tamilnadu ಈ ಮಹತ್ವದ ಘೋಷಣೆಯನ್ನ ಅಸೆಂಬ್ಲಿಯಲ್ಲೇ ಮಾಡಿಬಿಟ್ಟಿದೆ. ಬೆಂಗಳೂರಿಗೆ ಎರಡನೇ Airport. ಜೂನ್ ಇಪ್ಪತ್ತೊಂದನೇ ತಾರೀಕು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದ ಮೂಲಸೌಕರ್ಯಾಭಿವೃದ್ಧಿ ಸಚಿವ ಎಂ ಬಿ ಪಾಟೀಲ್ ಬೆಂಗಳೂರಲ್ಲಿ ಎರಡನೇ Airport ನಿರ್ಮಾಣ ಮಾಡಬೇಕು ಅನ್ನೋದರ ಬಗ್ಗೆ ಮಾತನಾಡಿದರು. ದಿಲ್ಲಿ ಮತ್ತು ಮುಂಬೈ ನಂತರ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮೂರನೇ ಅತಿ ದಟ್ಟಣೆಯ Airport ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರು ಪಾಯಿಂಟ್ ಏಳು ಐದು ಕೋಟಿ ಪ್ರಯಾಣಿಕರು Bengaluru Airport ಮೂಲಕ ಪ್ರಯಾಣ ಮಾಡಿದ್ದಾರೆ. ಅಲ್ಲದೆ ನಾಲ್ಕು ಲಕ್ಷ ಟನ್ಗೂ ಅಧಿಕ ಸರಕು ಸಾಗಾಣಿಕೆಯನ್ನು ಮಾಡಲಾಗಿದೆ. ಈ ಒತ್ತಡ ವರ್ಷದಿಂದ ವರ್ಷಕ್ಕೆ ಜಾಸ್ತಿನೇ ಆಗುತ್ತೆ. ಹೀಗಾಗಿ ಬೆಂಗಳೂರಿಗೆ ಎರಡನೇ ಇಂಟರ್ನ್ಯಾಷನಲ್ Airport ಅಗತ್ಯ ಇದೆ. ಅದಕ್ಕಾಗಿಯೇ ಈ ಸಂಬಂಧ ತುಮಕೂರು ಬಳಿ ಇನ್ನೊಂದು ಇಂಟರ್ನ್ಯಾಷನಲ್ Airport ನಿರ್ಮಾಣ ಮಾಡೋಕ್ಕಾಗತ್ತಾ ನೋಡಿ ಅಂತ ಕಾರ್ಯ ಸಾಧ್ಯತೆ ವರದಿ ಕೊಡೋಕೆ ಸೂಚನೆಯನ್ನು ಕೊಡಲಾಗಿತ್ತು. ಜೊತೆಗೆ ಬೆಂಗಳೂರಿನ ಜನಸಂಖ್ಯೆ ಈಗಾಗಲೇ ಒಂದು ಕೋಟಿ ದಾಟಿದ್ದು ಹಲ ಜಾಗತಿಕ ಸಂಸ್ಥೆಗಳು ಇಲ್ಲಿ ಕೆಲಸ ಮಾಡ್ತಿವೆ.
ರಾಜ್ಯವಷ್ಟೇ ಅಲ್ಲದೆ ಆಂಧ್ರ ಪ್ರದೇಶದ ಕೆಲ ಜಿಲ್ಲೆಗಳ ಜನರು Bengaluru ಇನ Airport ಮೇಲೆ ಡಿಪೆಂಡ್ ಆಗಿದ್ದಾರೆ. ಎರಡು ಸಾವಿರದ ಮೂವತ್ತ್ಮೂರರ ವೇಳೆಗೆ ಕೆಂಪೇಗೌಡ Airport ನ ಪ್ರಯಾಣಿಕರ ನಿರ್ವಹಣೆ ಒತ್ತಡ ಜಾಸ್ತಿ ಆಗುತ್ತೆ. ಎರಡು ಸಾವಿರದ ನಲವತ್ತರ ವೇಳೆಗೆ ಸರಕು ಸಾಗಣೆ ನಿರ್ವಹಣೆ ಕೂಡ ಕಷ್ಟ ಆಗುತ್ತೆ. ಹೊಸ Airport ಅನ್ನ ಎರಡು ಸಾವಿರದ ಮೂವತ್ತ್ಮೂರರವರೆಗೆ ಆರಂಭಿಸೋಕೆ ಸಾಧ್ಯ ಇಲ್ಲ, ಇವಾಗ ಕೆಲಸ ಶುರು ಮಾಡಿದ್ರು ಕೂಡ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಿಸುವಾಗ Bengaluru ಇಂಟರ್ನ್ಯಾಷನಲ್ Airport ಲಿಮಿಟೆಡ್ ಕೇಂದ್ರ ಸರ್ಕಾರದ ಜೊತೆ ಇಪ್ಪತ್ತೈದು ವರ್ಷಗಳ ಒಪ್ಪಂದ ಮಾಡಿಕೊಂಡಿತ್ತು. ನೂರೈವತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಮತ್ತೊಂದು ವಿಮಾನ ನಿಲ್ದಾಣವನ್ನು ನಿರ್ಮಿಸುವಂತಿಲ್ಲ ಅನ್ನೋ ಕಂಡೀಷನ್ ಹಾಕಲಾಗಿತ್ತು. ಈ ಗಡುವು ಒಂಬತ್ತು ವರ್ಷಗಳಲ್ಲಿ ಮುಕ್ತಾಯ ಆಗುತ್ತೆ. ನಾವು ಈಗಿನಿಂದಲೇ ಎರಡನೇ Airport ನಿರ್ಮಾಣದ ಕೆಲಸವನ್ನು ಆರಂಭ ಮಾಡಬೇಕಾಗಿದೆ. ಭೂಸ್ವಾಧೀನ, ಪರಿಹಾರ ಹಂಚಿಕೆ ಸೇರಿದಂತೆ ಇನ್ನಿತರ ಕಾರ್ಯಗಳಿಗೆ ಸುದೀರ್ಘ ಟೈಮ್ ಬೇಕು. ಆದ್ರಿಂದ ಈಗಲೇ ಕಾರ್ಯಪ್ರವೃತ್ತರಾಗಬೇಕು ಅಂತ ಸರ್ಕಾರ ಪ್ಲಾನ್ ಮಾಡಿದೆ. ಎರಡನೇ ವಿಮಾನ ನಿಲ್ದಾಣದೊಂದಿಗೆ Bengaluru ಇನ ಆಚೆಗೂ ಕೈಗಾರಿಕಾ ಬೆಳವಣಿಗೆಗೆ ನಾವು ಉತ್ತೇಜನ ಕೊಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ರಾಜ್ಯ ಸರ್ಕಾರ ಇದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ Bengaluru Chamber of Industry and Commerce B C I C Bengaluru ಇನ ಜನರ ಅನುಕೂಲಕ್ಕಾಗಿ ಎರಡನೇ ಇಂಟರ್ನ್ಯಾಷನಲ್ Airport ನಿರ್ಮಾಣ ಮಾಡುವಂತೆ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿತ್ತು. ರಾಮನಗರ ಹಾಗೂ ಚನ್ನಪಟ್ಟಣ ನಡುವೆ ವಿಮಾನ ನಿಲ್ದಾಣ ಮಾಡೋಕೆ ಸೂಕ್ತ ಜಾಗ ಇದೆ ಅನ್ನೋ ಸಲಹೆ ಕೊಟ್ಟಿತ್ತು. ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ತುಮಕೂರು ಜಿಲ್ಲೆಯಲ್ಲಿ ಇಂಟರ್ನ್ಯಾಷನಲ್ Airport ನಿರ್ಮಾಣ ಮಾಡುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ತುಮಕೂರು, ಕೊರಟಗೆರೆ, ಮಧುಗಿರಿ ಹಾಗೂ ಸಿರಾ ತಾಲೂಕುಗಳಲ್ಲಿ ಎಂಟು ಸಾವಿರ ಎಕರೆಗೂ ಅಧಿಕ ಭೂಮಿ ವಿಮಾನ ನಿಲ್ದಾಣ ಕಾರ್ಯಕ್ಕೆ ಲಭ್ಯ ಇದೆ ಅಂತ ಕಳೆದ ಜನವರಿಯಲ್ಲಿ ಹೇಳಿದರು. ಆದರೆ ಈ ಎಲ್ಲ ಬೆಳವಣಿಗೆಗಳ ನಡುವೆ Stalin ಸರ್ಕಾರ ರಾಜ್ಯಕ್ಕೆ ಚೆಕ್ಮೇಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಸದ್ಯ Stalin ಸರ್ಕಾರದ ಈ ನಿಲುವನ್ನ ಆತಂಕಕಾರಿಯಾಗಿ ನೋಡೋಕೆ ಕಾರಣ Hosur ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲಿದೆ. ಮೆಜೆಸ್ಟಿಕ್ನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಡಿದ್ರೆ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿದೆ. ಇಂಡಸ್ಟ್ರಿಯಲ್ ಜಾಗ ಆಗಿರೋ Hosur ಇನಲ್ಲಿ ಈಗ already Ashok Leyland, T V S, Titan, Tata ಎಲೆಕ್ಟ್ರಾನಿಕ್ಸ್ನಂತಹ automobile ಕಂಪನಿಗಳು, ಎಲೆಕ್ಟ್ರಾನಿಕ್ಸ್ ಕಂಪನಿಗಳು, ಎಂಎಸ್ಎಂಇಗಳು ಸೇರಿದಂತೆ ಸುಮಾರು ಮೂರುವರೆ ಸಾವಿರ ಇಂಡಸ್ಟ್ರಿಗಳಿವೆ. Bengaluru ಇನ ಅಭಿವೃದ್ಧಿಯ ಪರಿಣಾಮ ಆಲ್ರೆಡಿ Hosur ಇಗೆ ಸಿಕ್ಕಿದೆ. ಈಗ ಆಲ್ರೆಡಿ Bengaluru ಮೆಟ್ರೋವನ್ನು Hosur ಇಗೆ ವಿಸ್ತರಿಸುವಂತೆ Tamilnadu ಪ್ರೆಷರ್ ಹಾಕ್ತಾ ಇದೆ. ಬೊಮ್ಮಸಂದ್ರ ಮತ್ತು ಆರ್ ವಿ ರಸ್ತೆಯನ್ನು ಕನೆಕ್ಟ್ ಮಾಡೋ Bengaluru ಮೆಟ್ರೋದ ಹಳದಿ ಮಾರ್ಗ ಈ ವರ್ಷದ ಅಂತ್ಯದಲ್ಲಿ ಆರಂಭ ಆಗುತ್ತೆ. ಹೀಗಾಗಿ ಬೊಮ್ಮಸಂದ್ರದಿಂದ Hosur ಇಗೆ ಮೆಟ್ರೋ ಕನೆಕ್ಟ್ ಮಾಡಿ ಅಂತ Tamilnadu ರಿಕ್ವೆಸ್ಟ್ ಮಾಡಿದೆ. ಬೊಮ್ಮಸಂದ್ರದಿಂದ Hosur ಇಗೆ ಕೇವಲ ಹತ್ತೊಂಬತ್ತು ಪಾಯಿಂಟ್ ಏಳು ಕಿಲೋಮೀಟರ್ ದೂರ ಇದ್ದು, Karnataka ದಲ್ಲಿ ಹನ್ನೊಂದು ಪಾಯಿಂಟ್ ಏಳು ಕಿಲೋಮೀಟರ್, Tamilnadu ಇನಲ್ಲಿ ಎಂಟು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಬರುತ್ತೆ. ಈ ಯೋಜನೆಗೆ ಅರ್ಧ ದುಡ್ಡು ನಾವೇ ಕೊಡ್ತೀವಿ, ಇದೊಂದು ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಆದರೆ Karnataka ಸರ್ಕಾರಕ್ಕೆ ಕೆಲವೊಂದಷ್ಟು ಕಳವಳ ಇದೆ, ಕನ್ಸರ್ನ್ಸ್ ಇದೆ. ಹೀಗಾಗಿ ನೋಡೋಣ ತಡೀರಿ ಅಂತ ಹೇಳ್ತಾ ಇದೆ. ಯಾಕಂದ್ರೆ Hosur ಲ್ಲಿ ಲ್ಯಾಂಡ್ ರೇಟ್ ಕಮ್ಮಿ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ, ಕಾಸ್ಟ್ ಆಫ್ ಲಿವಿಂಗ್ ಕಮ್ಮಿ, ಅಲ್ಲದೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹೀಗಾಗಿ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರೋ ಎಂ ಎಸ್ ಎಂ ಇಗಳು, ಸ್ಟಾರ್ಟಪ್ಗಳು Hosur ಇಗೆ ಶಿಫ್ಟ್ ಆಗಿಬಿಟ್ರೆ ಅನ್ನೋ ಭಯ ಇದೆ. ಹೀಗಾಗಿ ಅಂತಾರಾಜ್ಯ ಮೆಟ್ರೋ ಯೋಜನೆಗೆ ಅಷ್ಟೊಂದು ಆಸಕ್ತಿ ತೋರಿಸಿರ್ಲಿಲ್ಲ. ಈಗ ಇಂಟರ್ನ್ಯಾಷನಲ್ Airport ಏ ಮಾಡಿ Hosur ಲ್ಲಿ Bengaluru ಇನ ಸಂಪತ್ತಿನಲ್ಲಿ ಇನ್ನೊಂಚೂರು ಪಾಲ್ ಪಡೆಯೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. Hosur ಲ್ಲಿ ಹಾಗಂತ Airport ಇಲ್ಲ ಅಂತಿಲ್ಲ. ಥಾಲಿ ವಿಮಾನ ನಿಲ್ದಾಣ ಅನ್ನೋ ಒಂದು Airport ಇದೆ. Taneja Aerospace and Aviation Limited ಇದನ್ನ ಮ್ಯಾನೇಜ್ ಮಾಡ್ತಾ ಇದೆ. ಸದ್ಯ ಈ ಏರ್ಪೋರ್ಟನ್ನೇ Tamilnadu ಸರ್ಕಾರ ಇಂಟರ್ನ್ಯಾಷನಲ್ Airport ಆಗಿ ಡೆವಲಪ್ ಮಾಡೋಕೆ ಹೊರಟಿದೆ. ಬೆಂಗಳೂರಿಗರ ದೊಡ್ಡ ಪ್ರಾಬ್ಲಮ್ಮೇ ನಮ್ಮ Airport ಊರ ಹೊರಗಿದೆ. ಕೆಲವೊಂದ್ಸಲ ಫ್ಲೈಟ್ನಲ್ಲಿ ಬರೋದಕ್ಕಿಂತ ಏರ್ಪೋರ್ಟ್ನಿಂದ Bengaluru ರೀಚ್ ಆಗೋಕ್ಕೆ ಟೈಮ್ ಜಾಸ್ತಿ ಆಗುತ್ತೆ ಅನ್ನೋ ಒಂದು ವಾದ ಇತ್ತು. ಇತ್ತೀಚೆಗೆ ಸುಧಾರಿಸಿದೆ. ಕೆಲವೊಂದು ಟೈಮ್ನಲ್ಲಿ ಟ್ರಾಫಿಕ್ ಇರುತ್ತೆ ಬಿಟ್ಟರೆ ಯಾವಾಗಲೂ ಹಂಗಿರಲ್ಲ. ಬಟ್ ಸ್ಟಿಲ್ ಆ ಒಂದು ಕನ್ಸರ್ನ್ ಇದೆ. ಯಾಕಂದರೆ ಏರ್ಪೋರ್ಟಿಂದ ಮಲ್ಲೇಶ್ವರಂಗೋ ಯಶವಂತಪುರಕ್ಕೋ ಮೆಜೆಸ್ಟಿಕ್ಕೋ ಬರೋರಿಗೆ ಆ ಪ್ರಾಬ್ಲಮ್ ಗೊತ್ತಾಗಲ್ಲ. Bengaluru ಇನ ಇನ್ನೊಂದು ತುದಿಗೆ ಜೆ ಪಿ ನಗರಕ್ಕೆ ಹೋಗೋರಿಗೆ, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋರಿಗೆ ಅವರಿಗೆ ಆ ಪೇಯ್ನ್ ಜಾಸ್ತಿ ಗೊತ್ತಾಗುತ್ತೆ. ಹಾಗಾಗಿ ಈಗ Hosur ಲ್ಲಿ Airport ಆದರೆ ಅದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರೀ ಅರ್ಧ ಗಂಟೆ ದೂರದಲ್ಲಿದೆ. ಹೀಗಾಗಿ ಬೆಂಗಳೂರಿಗೆ, Karnataka ಸರ್ಕಾರಕ್ಕೆ ಬರೋ ಆದಾಯ Tamilnadu ಇಗೆ ಹೋಗುತ್ತೇನೋ ಅನ್ನೋ ಒಂದು ಆತಂಕ ಕಾಡ್ತಾ ಇದೆ. ಹಾಗಂತ ಬರೀ ಆತಂಕನೇ ಪಡಬೇಕು ಅಂತಿಲ್ಲ, ಲಾಭ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನು ಕೂಡ ನೋಡ್ಬೋದು. ನಾವೇ ಮಾಡಬೇಕು ಅಂತ ಇದ್ವಿ, ಈಗ Tamilnadu ಇನವರೇ ಪುಕ್ಸಟೆ Bengaluru ಇನ ಇನ್ನೊಂದು ದಿಕ್ಕಿನಲ್ಲಿ Airport ಮಾಡಿಕೊಟ್ಟಂತಾಗತ್ತೆ. Bengaluru ಇನ ಆ ಭಾಗಕ್ಕೆ ಬರೋರು ಅಲ್ಲಿ ಇಳಿದ್ಬಿಟ್ಟು Bengaluru ಇಗೆ ಬರ್ತಾರೆ ಬಿಡ್ರಿ ಅನ್ನೋ ವಾದವನ್ನ ಕೂಡ ಮಂಡಿಸಲಾಗ್ತಾ ಇದೆ. ಯಾಕಂದ್ರೆ Hosur Airport ನಿಂದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರೋ ಬಯೋಕಾನ್, ಇನ್ಫೋಸಿಸ್ ನಂತಹ ಕಂಪನಿಗಳಿಗೆ ಹೆಲ್ಪ್ ಆಗುತ್ತೆ. ಅಲ್ಲದೆ ಈ ಭಾಗದಲ್ಲಿ ಹಲವಾರು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಕೂಡ ಇವೆ. ಆ ಕಂಪನಿಗಳ ಸರಕು ಸಾಗಾಣಿಕೆಗೆ ಇನ್ನಷ್ಟು ಸುಲಭ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲದೆ Hosur road, Bengaluru satellite ring road ಬಳಿ ರಿಯಲ್ ಎಸ್ಟೇಟ್ ಕೂಡ ಬೂಮ್ ಆಗುತ್ತೆ ಅನ್ನೋ ವಾದವನ್ನ ಕೂಡ ಮುಂದಿಡ್ಲಾಗ್ತಾ ಇದೆ. ಬರೀ ಇಂಡಸ್ಟ್ರಿ ಬಂದ ತಕ್ಷಣ ಎಲ್ಲ ಟೆಕ್ನಾಲಜಿ ಕಂಪನಿಗಳೆಲ್ಲ ಶಿಫ್ಟ್ ಆಗ್ಬಿಡ್ತಾರೆ, I T ಟೆಕಿಗಳೆಲ್ಲ ಶಿಫ್ಟ್ ಆಗ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಬೇಕಾಗಿರೋ ಮೂಲಸೌಕರ್ಯ, ಲೈಫ್ ಸ್ಟೈಲ್ ಬೇಕ್ರಿ, ಅದೆಲ್ಲ Bengaluru ಲ್ಲಿದೆ ರೀ, ಅಲ್ಲೆಲ್ಲಿದೆ ಅನ್ನೋ ವಾದವನ್ನ ಮುಂದಿಡ್ಲಾಗ್ತಾ ಇದೆ. ಅದೊಂದು ನಿಟ್ಟಿನಲ್ಲಿ ಸರಿ ಅಂತ ಕೂಡ ಅನ್ಸುತ್ತೆ. ಆದರೆ ಸ್ನೇಹಿತರೆ, ಆಲ್ರೆಡಿ ಇಂಡಸ್ಟ್ರಿ ಇದೆ, ಒಂದಷ್ಟು ಮಟ್ಟಿಗೆ ಎಕನಾಮಿಕ್ ಆಕ್ಟಿವಿಟಿ Hosur ಲ್ಲಿ ಬೂಮ್ ಆಗಿದೆ, ಈಗ Airport ಕೂಡ ಆಗಿ Bengaluru ಲ್ಲಿರುವಂತಹ ಮೂಲಸೌಕರ್ಯ ಮತ್ತು ಲೈಫ್ ಸ್ಟೈಲನ್ನು ಅಲ್ಲೇ ಕೊಡೋಕೆ ಶುರು ಮಾಡಿದ್ರೆ, ಒಂದಷ್ಟು I T ಕಂಪನಿಗಳಿಗೂ ಜಾಗ ಮಾಡಿಕೊಟ್ಬಿಟ್ಟು ಆ ಕಡೆಗೆ ಇನ್ನೊಂದಷ್ಟು ಇನ್ಸೆಂಟಿವ್ ಕೊಟ್ಟು ಶಿಫ್ಟ್ ಮಾಡ್ಕೊಂಡ್ಬಿಟ್ರೆ ಅದು ಡೇಂಜರಸ್ Karnataka ಕ್ಕೆ. ಹೀಗಾಗಿ Karnataka ಸರ್ಕಾರ ಕೂಡಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ಡೀಟೇಲ್ ಆಗಿರೋ ಚಿಂತನ ಮಂಥನ ನಡೆಸಿ ಒಂದು ಆ್ಯಕ್ಷನ್ ತಗೋಬೇಕಾಗಿದೆ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.